ಏನಿವತ್ತು ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಬ ಮಾಜಿ ಭೂಗತ ದೊರೆಯಾದಂಥ ಮುತ್ತಪ್ಪರೈಯವರ ಕಿರಿಯ ಮಗ ರಿಕ್ಕಿ ರೈಯವರ ಮೇಲೆ ಗುಂಡಿನ ದಾಳಿ ನಡೆದಿರುವಂಥದ್ದು. ಇದು ಬಿಡದಿಯ ಮುತ್ತಪ್ಪರೈಯವರ ಮನೆ ಹೊರಗಡೆ ನಡೆದಿರೋ ನಡೆದಿದೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ. ಈಗ ಸದ್ಯದಲ್ಲಿ ಪೊಲೀಸರು ಅಲ್ಲಿಗೆ ತನಿಖೆಗೆ ಆಲ್ರೆಡಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ತಿಳಿದು ಬಂದ ಪ್ರಕಾರ ಅವರು ಇವಾಗ ರಿಕ್ಕಿ ರೈಯವರು ಮಣಿಪಾಲ್ ಹಾಸ್ಪಿಟಲಲ್ಲಿ ದಾಖಲಾತಿ ಪಡೆದಿದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿರೋ ಮಾಹಿತಿ ಇತ್ತೀಚೆಗೆ ತಿಳಿದು ಬರ್ತಾ ಇದೆ. ಅದೇ ರೀತಿ ಈ ಕೇಸಿನ ಸಲುವಾಗಿ ಬಿಡದಿಯ ಸ್ಟೇಷನಲ್ಲಿ, ಅಂದರೆ ಬಿಡದಿಯ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾತಿಯಾಗಿದೆ. ಕೆಲವೊಂದು ಕೆಲವೊಂದು ಜನರ ಹೆಸರನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಅದೇ ರೀತಿ ರಿಕ್ಕಿ ರೈಯವರ ಆರೋಗ್ಯ ವಿಚಾರಿಸೋಕ್ಕೋಸ್ಕರ ಸಾಕಷ್ಟು ಜನ ಮಣಿಪಾಲ್ ಹಾಸ್ಪಿಟ್ಲಿಗೆ ಬರ್ತಾ ಇರೋ ಕಾರಣಕ್ಕೆ ಪೊಲೀಸರು ಬಿಗಿ ಬಂದೋಬಸ್ತನ್ನು ಇಲ್ಲಿ ಮಾಡಿದ್ದಾರೆ. ಯಾರನ್ನು ಕೂಡ ಸಾಮಾನ್ಯ ಒಳಗೆ ಬಿಡ್ತಾ ಇಲ್ಲ. ಕ್ಯಾಮ್ರಾ ಪರ್ಸನ್ ಅಮರೇಶ್ ಜೊತೆ ರಂಜಿತ್ ಶೆಟ್ಟಿ, Praja Marga News, Bengaluru. ಏನಿವತ್ತು ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಬ ಮಾಜಿ ಭೂಗತ ದೊರೆಯಾದಂಥ ಮುತ್ತಪ್ಪರೈಯವರ ಕಿರಿಯ ಮಗ ರಿಕ್ಕಿ ರೈಯವರ ಮೇಲೆ ಗುಂಡಿನ ದಾಳಿ ನಡೆದಿರುವಂಥದ್ದು. ಇದು ಬಿಡದಿಯ ಮುತ್ತಪ್ಪರೈಯವರ ಮನೆ ಹೊರಗಡೆ ನಡೆದಿರೋ ನಡೆದಿದೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ. ಈಗ ಸದ್ಯದಲ್ಲಿ ಪೊಲೀಸರು ಅಲ್ಲಿಗೆ ತನಿಖೆಗೆ ಆಲ್ರೆಡಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ತಿಳಿದು ಬಂದ ಪ್ರಕಾರ ಅವರು ಇವಾಗ ರಿಕ್ಕಿ ರೈಯವರು ಮಣಿಪಾಲ್ ಹಾಸ್ಪಿಟಲಲ್ಲಿ ದಾಖಲಾತಿ ಪಡೆದಿದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿರೋ ಮಾಹಿತಿ ಇತ್ತೀಚೆಗೆ ತಿಳಿದು ಬರ್ತಾ ಇದೆ. ಅದೇ ರೀತಿ ಈ ಕೇಸಿನ ಸಲುವಾಗಿ ಬಿಡದಿಯ ಸ್ಟೇಷನಲ್ಲಿ, ಅಂದರೆ ಬಿಡದಿಯ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾತಿಯಾಗಿದೆ. ಕೆಲವೊಂದು ಕೆಲವೊಂದು ಜನರ ಹೆಸರನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಅದೇ ರೀತಿ ರಿಕ್ಕಿ ರೈಯವರ ಆರೋಗ್ಯ ವಿಚಾರಿಸೋಕ್ಕೋಸ್ಕರ ಸಾಕಷ್ಟು ಜನ ಮಣಿಪಾಲ್ ಹಾಸ್ಪಿಟ್ಲಿಗೆ ಬರ್ತಾ ಇರೋ ಕಾರಣಕ್ಕೆ ಪೊಲೀಸರು ಬಿಗಿ ಬಂದೋಬಸ್ತನ್ನು ಇಲ್ಲಿ ಮಾಡಿದ್ದಾರೆ. ಯಾರನ್ನು ಕೂಡ ಸಾಮಾನ್ಯ ಒಳಗೆ ಬಿಡ್ತಾ ಇಲ್ಲ. ಕ್ಯಾಮ್ರಾ ಪರ್ಸನ್ ಅಮರೇಶ್ ಜೊತೆ ರಂಜಿತ್ ಶೆಟ್ಟಿ, Praja Marga News, Bengaluru.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.